ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ತರಗತಿನಲ್ಲಿ ನಾನು ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಬರುವಂತಹ ದೇಪರಾಜ ಕವಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ದೇಪರಾಜ ಈತನ ಕಾಲ ಕ್ರಿಸ್ತಶಕ 1400. ಈತ ಶೈವ ಮತಕ್ಕೆ ಸೇರಿದಂತವನು. ಈತನ ತಂದೆ ವಿಜಯನಗರದ ದೊರೆ ಕಂಪರಾಜ, ಈತನ ತಾತ ಬುಕ್ಕರಾಯ ಅಂತ ಹೇಳಲಾಗುತ್ತೆ. ಈತನನ್ನ ಕನ್ನಡದ ಮೊದಲ ಸಾಂಗತ್ಯ ಕವಿ ಅಂತ ಕೂಡ ನಾವು ಕರಿತೀವಿ. ದೇಪರಾಜನು ವಿಜಯನಗರದ ಸಂಗಮ ವಂಶದ ದೊರೆ ಕಂಪರಾಜನ ಮಗ, ಬುಕ್ಕರಾಯನ ಮೊಮ್ಮಗ. ಈತ ತನ್ನನ್ನ ಕಂಪಸುತ, ದೇವು, ದೇಪನ ಅರನಾಥ, ದೇಪಭೂಪ, ದೇವನೃಪ, ದೇಪ ಅಂತ ಎಲ್ಲ ಹೇಳಿ ಕರ್ಕೊಂಡಿದ್ದಾನೆ. ಬುಕ್ಕರಾಯನ ಸೊಸೆ ಗಂಗಾಂಬಿಕೆಯು ರಚಿಸಿದ ವೀರ ಕಂಪಣ್ಣರಾಯ ಚರಿತೆಯಿಂದ ದೇಪರಾಜನ ಇತಿವೃತ್ತವು ನಮ್ಗೆ ತಿಳಿದು ಬರುತ್ತೆ. ಜಾಣರ ಮೆಚ್ಚು, ರಸಿಕರ ರಸಾಯನ, ವಾಣಿಯ ಸಿರಿ, ಭಾವಕರಿಗೆ ಮಾಣಿಕ ಗನ್ನಡಿ, ಕೇಳು ಕೋವಿದರಿಗೆ ಪ್ರಾಣ ದೇವ ದೇಪ ಬೂನೊಳ್ನಡಿ ಎಂದು ದೇಪರಾಜನು ತನ್ನ ಕವಿತಾ ಚಾತುರ್ಯವನ್ನ ವರ್ಣಿಸಿದ್ದಾನೆ.
ತನ್ನ ಕೃತಿಯನ್ನ ಅವನು ವರ್ಣನೆ ಮಾಡಿದ್ದಾನೆ. ತನ್ನ ಕೃತಿ ಸೊಬಗಿನ ಸೋನೆ ಎನ್ನುವಂಥದ್ದು. ಆ ಕೃತಿಯನ್ನ ಜಾಣರ ಮೆಚ್ಚು, ರಸಿಕರ ರಸಾಯನ, ವಾಣಿಯ ಸಿರಿ, ಭಾವಕರಿಗೆ ಮಾಣಿಕ ಗನ್ನಡಿ, ಕೇಳು ಕೋವಿದರಿಗೆ ಪ್ರಾಣ ದೇಪ ಭೂ ಒನ್ನೊಳ್ನುಡಿ ಅಂತ ಹೇಳಿದ್ದಾನೆ. ಕನ್ನಡದ ಮೊಟ್ಟ ಮೊದಲ ಸಾಂಗತ್ಯ ಕವಿಯಾದ ದೇಪರಾಜನು ಸೊಬಗಿನ ಸೋನೆ ಮತ್ತು ಅಮರು ಶತಕ ಅನ್ನುವಂಥ ಎರಡು ಕೃತಿಗಳನ್ನ ಈತ ರಚಿಸಿದ್ದಾನೆ. ಮೊದಲನೇದು ಸೊಬಗಿನ ಸೋನೆ, ಎರಡನೇದು ಬಂದು ಅಮರು ಶತಕ ಅನ್ನುವಂಥದ್ದು. ಈ ಸೊಬಗಿನ ಸೋನೆ ಕಾವ್ಯದ ಒಂದು ಹಿನ್ನೆಲೆ ನೋಡಿದ್ರೆ ನಾವು ಸೊಬಗಿನ ಸೋನೆ ಸಾಂಗತ್ಯದಲ್ಲಿ ರಚಿತವಾದಂತಹ ಮೊದಲ ಕೃತಿ ಅಂತ ಹೇಳಲಾಗುತ್ತೆ. ಸೊಬಗಿನ ಸೋನೆ ಅನ್ನುವಂಥದ್ದು ಸಾಂಗತ್ಯದಲ್ಲಿ ರಚನೆ ಆದಂತಹ ಮೊದಲ ಕೃತಿ. ಕವಿ ತನ್ನ ಪ್ರಿಯತಮಗೆ ಹೇಳುತ್ತಿರುವಂತೆ ಕಾವ್ಯವು ಕ್ಷಮೆ ಇರಲಿ, ಸ್ವಲ್ಪ ಯಾವುದೋ ಕಾಲ್ ಬಂತು ಅದಕ್ಕೋಸ್ಕರ. ಸ್ವರೂಪ ಕವಿಯು ತನ್ನ ಪ್ರಿಯತಮಗೆ ಹೇಳುತ್ತಿರುವಂತೆ ಕಾವ್ಯ ನಿರೂಪಿತವಾಗಿದೆ. ಈ ಕೃತಿಯಲ್ಲಿ 26 ಸಂಧಿಗಳು, 1999 ಪದ್ಯಗಳಿವೆ. ಪ್ರತಿ ಸಂಧಿಯ ಅಂತ್ಯದಲ್ಲಿ ಪಂಪಾಪತಿಯ ಸ್ತುತಿ ಇದರಲ್ಲಿ ಇದೆ. ಸೊಬಗಿನ ಸೋನೆ ಕನ್ನಡದಲ್ಲಿ ರಚಿತವಾದ ಪ್ರಪ್ರಥಮ ಸಾಂಗತ್ಯ ಕೃತಿಯಾಗಿದೆ. ಈ ಕಾವ್ಯದಲ್ಲಿ ಸುರಭಾವತಿ, ಕಂಜರೆ, ವಸಂತೆ, ಸುರಭಿಶೇಖರ, ನಾಗರಪಕ್ಕಿ, ಬರಗೆ ಮತ್ತು ಪತ್ರಿಣಿ ಎಂಬ 7 ತರುಣಿಯರ ರಮ್ಯ ಕಥೆಗಳು ನಿರೂಪಿತವಾಗಿವೆ ಅಂತ ಹೇಳ್ಬೋದು. ಸುರಭಾವತಿ, ಕಂಜರೆ, ವಸಂತೆ, ಸುರಭಿಶೇಖರ, ನಾಗರಪಕ್ಕಿ, ಬರಗೆ ಮತ್ತು ಪತ್ರಿಣಿ ಅಂತ 7 ತರುಣಿಯರ ರಮ್ಯ ಕಥೆಗಳು ಇದರಲ್ಲಿ ನಿರೂಪಿತವಾಗಿವೆ. ಇದರ ನಾಯಕ ವಿಕ್ರಮ, ಇವನಿಗೆ ಜಸಗಂಪನು ಅಂತ ಕೂಡ ಕರೀತಾರೆ. ಇದರ ನಾಯಕ ವಿಕ್ರಮ. ಅಕ್ಕಿಯ ಪಾತ್ರ ಅಂದ್ರೆ ಈ ಕಾವ್ಯದಲ್ಲಿ ನಾಗರಿಕ ಎಂಬ ಹೆಸರಿನ ಅಕ್ಕಿಯ ಪಾತ್ರ ಇದೆ. ನಾಗರಿಕ ಎಂಬ ಅಕ್ಕಿಯು ಬರಗೆ, ಮಾದಲ ಮತ್ತು ಪತ್ತಿಣಿ ವಿಕ್ರಮ ಇವರ ಸಮಾಗಮಕ್ಕೆ ಇದು ಕಾರಣ ಆಗುತ್ತೆ ಅಂತ ಹೇಳ್ಬೋದು. ಈ ಸೊಬಗಿನ ಸೋನೆ ಅನ್ನುವಂತಹ ಕೃತಿಯಲ್ಲಿ ಶೃಂಗಾರ ರಸ ಪ್ರಧಾನವಾಗಿರೋದನ್ನ ನಾವು ಕಾಣ್ತೀವಿ. ಕನ್ನಡ ಛಂದಸ್ಸಿನಲ್ಲಿ ಸೊಬಗಿನ ಸೋನೆ ಮಟ್ಟು ಅಂತ ಕೂಡ ಇದನ್ನ ಕರೆಯಲಾಗುತ್ತೆ. ಕವಿ ತನ್ನ ಗ್ರಂಥವನ್ನ ಚದುರ ಕರ್ನಾಟಕದ ಕಳೆ ಅರಿವನ ಬಗ್ಗಿನ ಬಗೆ ಎಂದು ಹೇಳ್ಕೊಂಡಿದ್ದಾನೆ. ಕಥಾ ಸರಿತ್ಸಾಗರ, ಬೃಹತ್ ಕತೆ, ದಶಕುಮಾರ ಚರಿತೆಗಳ ಕೃತಿಗಳ ಮೇಲೆ ಸಾಕಷ್ಟು ಪ್ರಭಾವವನ್ನ ಇದು ಬೀರಿದೆ ಅಂತ ಹೇಳ್ಬೋದಾಗಿದೆ. ಈ ಸಾಂಗತ್ಯದ ಒಂದು ಕಥಾಸಾರವನ್ನ ನಾವು ನೋಡೋದಾದ್ರೆ, ಮೇರುಗಿರಿಯ ಪೂರ್ವದಲ್ಲಿ ಚದುರ ಎಂಬ ದೇಶ, ಅದರಲ್ಲಿಯ ಸಸಿ ಒಳಲೆಂಬ ಪಟ್ಟಣದಲ್ಲಿ ಜಯಶೇಖರ ರಾಜನು ಆಳುತ್ತಿದ್ದನು. ಈತನಿಗೆ ಸುರಭವತಿ ಎಂಬ ರಾಣಿ ಇದ್ದಳು. ಈಶ್ವರನ ವರದಿಂದ ಈಕೆಯು ಒಬ್ಬ ಮಗನನ್ನ ಪಡೆದಳು. ಈ ಮಗುವಿಗೆ ವಿಕ್ರಮ ಮತ್ತು ಜಸಗಂಪ ಎಂಬೆರಡು ಹೆಸರುಗಳು ರೂಢಿಯಾದವು. ಇವನು ದೊಡ್ಡವನಾಗಿ ಶಸ್ತ್ರಾಸ್ತ್ರಗಳಲ್ಲಿ ಪಾರಂಗತನಾದನು. ಒಂದು ದಿನ ತನ್ನ ಗೆಳೆಯರೊಡನೆ ಆಟವಾಡುತ್ತಿದ್ದ ಜಸಗಂಪನು ರಕ್ಕಸನೊಬ್ಬನು ಬಾಲೆಯೊಬ್ಬಳನ್ನು ಆಕಾಶದಲ್ಲಿ ಕೊಂಡೊಯ್ಯುತ್ತಿದ್ದುದನ್ನು ನೋಡಿ ರಕ್ಷಣೆಗಾಗಿ ಆಕೆಯು ಮೊರೆ ಇಡುತ್ತಿದ್ದುದನ್ನು ಕಂಡನು. ಕೂಡಲೇ ಆತನು ಆ ರಕ್ಕಸನನ್ನು ಕೊಂದು ಆಕೆಯನ್ನು ಕಾಪಾಡಿದನು. ಆಕೆಯ ವೃತ್ತಾಂತವನ್ನು ಕೇಳಲಾಗಿ ಆಕೆಯು ಕಾಶ್ಮೀರದ ರಾಜ ಸೌಂದರನ ಮಗಳು ಕಂಜರೆ ಎಂದು ತಿಳಿಯಿತು. ರೋಷ ಭಾಸ್ಕರ ಮುನಿಯ ಶಾಪಕ್ಕೊಳಗಾದ ಸೌಂದರ ರಾಜನು ಮಡಿದು ಪಟ್ಟಣವು ಹಾಳಾಗಲು ರಕ್ಕಸನ ಕೈಗೆ ಅದೇ ತಾನೇ ಸಿಲುಕಿ ವಿಕ್ರಮನಿಂದ ಪಾರಾದುದನ್ನು ಅವಳು ತಿಳಿಸಿದಳು. ವಿಕ್ರಮನು ಕಂಜರೆಯನ್ನು ತನ್ನ ಗೆಳೆಯ ಮಾಳವನಿಗೆ ಧಾರೆ ಎರೆದು ಬೀಳ್ಕೊಟ್ಟನು.
ವಿಕ್ರಮನು ಹಿಂದಿರುಗಿ ಬರುವಾಗ ತಪಸ್ಸನ್ನು ಕೈಗೊಂಡಿರುವ ಎಳೆ ವಯಸ್ಸಿನ ಲಲನಾಮಣಿಯನ್ನು ನೋಡಿದನು. ಅವನ ಬಯಕೆಯಂತೆ ಅವಳು ತಾನು ಕೈಗೊಂಡಿರುವ ತಪಸ್ಸಿಗೆ ಕಾರಣವನ್ನ ತಿಳಿಸಿದಳು. ಶ್ರೀಮದಾಪುರದ ರಾಜ ಕುಹಳನ ಮಗಳಾದ ವಸಂತೆ ಮಹಾಕಾಳಿಯ ವರದಂತೆ ಸವತಿಯಾಗಬೇಕಾಗಿದ್ದಿತು. ಆಕೆ ಇದಕ್ಕೆ ಒಪ್ಪದೆ ತಾನು ಬೇರೆ ಆಸೆಯನ್ನಿಟ್ಟುಕೊಂಡಿದ್ದಳು. ಆ ಆಸೆಯ ಈಡೇರಿಕೆಗಾಗಿ ಆಕೆಯು ಸತಿ ಲಲಿತೆ ತಾನು ತಪಸ್ಸನ್ನು ಕೈಗೊಂಡಳು. ಆಕೆಯ ಇಷ್ಟಾರ್ಥವನ್ನು ಈಡೇರಿಸುವನೆಂದು ಹೇಳಿದ ವಿಕ್ರಮನು ಮಹಾಕಾಳಿಯ ಮಂದಿರಕ್ಕೆ ನಡೆದನು. ಭಕ್ತಿ ಪರಾಕಾಷ್ಠೆಯಿಂದ ದೇವಿಯ ಎದುರಿನಲ್ಲಿ ತನ್ನ ರುಂಡವನ್ನೇ ಕತ್ತರಿಸಿಕೊಂಡನು. ಕಾಳಿಯು ಪ್ರತ್ಯಕ್ಷಳಾಗಿ ವಿಕ್ರಮನನ್ನು ಬದುಕಿಸಿ ವಸಂತೆಯ ಇಚ್ಛೆಯ ಈಡೇರಿಕೆಗೆ ಒಪ್ಪಿಗೆ ಇತ್ತಳು. ಮಧುರ ವಸಂತೆಯರ ವಿವಾಹವಾಯಿತು. ಮುಂದೆ ವಿಕ್ರಮನು ಬೇಡರ ಪಡೆಯನ್ನ ಸೂರೆ ಮಾಡಿ ಬರುತ್ತಿದ್ದ ಒಂದು ಕಾಡು ಹಂದಿಯನ್ನು ಕಂಡನು. ಅದನ್ನು ಬಾಣದಿಂದ ಹೊಡೆಯಲು ಅದರ ಒಡಲು ಬಿರಿದು ಅಲ್ಲಿದ್ದ ಒಬ್ಬ ಪುರುಷನು ಹೊರಬಂದನು. ತಾನು ಪಾರ್ವತಿ ಪರಮೇಶ್ವರರ ಸೇವೆಯಲ್ಲಿದ್ದ ಸುರಭಿಶೇಖರನೆಂದು ಶಿವಶಾಪದಿಂದ ಹಂದಿಯಾಗಿ ಅದೇ ತಾನೇ ಶಾಪ ವಿಮೋಚನೆ ಆಯಿತೆಂದು ಹೇಳಿದನು. ಬೇಡರು ವಿಕ್ರಮನನ್ನು ವಿಧ ವಿಧವಾಗಿ ಉಪಚರಿಸಿದನು. ಶಬರಪತಿ ಒಪ್ಪಿಸಿದ ಕಾಣಿಕೆಯಲ್ಲಿ ಖಗರತ್ನ ಒಂದು ಇದ್ದಿತು. ಆ ಅಕ್ಕಿ ತನ್ನ ಪೂರ್ವ ವೃತ್ತಾಂತವನ್ನು ವಿಕ್ರಮನಿಗೆ ವಿವರಿಸಿ ಹೇಳಿ ರತ್ನವೊಂದನ್ನು ಉಗುಳಿತು. ಅಷ್ಟರಲ್ಲಿ ಆಕಾಶದಿಂದ ಬಂದಿಳಿದ ಅದರ ತಂದೆಯೇ ಆಗಿದ್ದ ಮತ್ತೊಂದು ಅಕ್ಕಿ ವಿಕ್ರಮನ ಪಾದಗಳಿಗೆರಗಿ ತಾನು ಶಬರರ ಕೈಗೆ ಸಿಕ್ಕಿ ಅಲ್ಲಿಂದ ತಪ್ಪಿಸಿಕೊಂಡು ಬಂದ ಕಥೆಯನ್ನ ವಿವರಿಸಿತು. ಶಬರರಾಜನ ವೈಭವವನ್ನು, ಶಬರನ ಹೆಂಡತಿ ಬರಗೆಯ ಜಾರತನವನ್ನು ತಿಳಿಸಿತು. ಆ ಪಟ್ಟಣದ ಅರಸು ಮಾತುಳನಿಗೆ ಪತ್ರಿಣಿ ಎಂಬ ಮಗಳಿರುವುದನ್ನು ಹೇಳಿತು. ಪತ್ರಿಣಿಯ ರೂಪು ಲಾವಣ್ಯಗಳನ್ನರಿತ ವಿಕ್ರಮನು ಆಕೆಯನ್ನ ನೋಡಲು ಇಚ್ಛಿಸಿದನು. ನಾಗರಿಕ ಅಕ್ಕಿಯ ಸಹಾಯದಿಂದ ಆತನು ರನ್ನ ಒಳಲನ್ನು ಸೇರಿ ಮೃದು ತಲ್ಪದಲ್ಲಿ ಪವಡಿಸಿದ್ದ ಪತ್ರಿಣಿಯನ್ನು ಕಂಡು ಮೋಹಗೊಂಡನು. ವಿಕ್ರಮ ಪತ್ರಿಣಿಯರ ಸಮಾಗಮವಾಯಿತು. ಅವರು ಒಬ್ಬರನ್ನೊಬ್ಬರು ಮತ್ತೆ ಕೂಡುವ ಭರವಸೆಯಿಂದ ಅಗಲಲಾರದೆ ಅಗಲಿದರು. ಇದಿಷ್ಟು ಈ ಸೊಬಗಿನ ಸೋನೆ ಅನ್ನುವಂತಹ ಕತೆ, ಅಂದ್ರೆ ಸಾಂಗತ್ಯದಲ್ಲಿ ಬರುವ ಕಥಾಸಾರ. ಸಾಂಗತ್ಯದ ಮೊದಲ ಹಾಗೂ ಮೂರನೇ ಪಾದದಲ್ಲಿ 4 ವಿಷ್ಣು ಗಣಗಳಿರ್ತವೆ. ಸಾಂಗತ್ಯದ 2 ಮತ್ತು 4ನೇ ಪಾದದಲ್ಲಿ 2 ವಿಷ್ಣು ಗಣಗಳು ಬರ್ತವೆ. ಒಂದು ಬ್ರಹ್ಮಗಣ ಇರುತ್ತೆ. ಸೊಬಗಿನ ಸೋನೆಯ ಮೊದಲ ಹಾಗೂ ಮೂರನೇ ಪಾದದಲ್ಲಿ 4 ವಿಷ್ಣು ಗಣಗಳು ಇರುತ್ತವೆ. ಸೊಬಗಿನ ಸೋನೆ 2 ಮತ್ತು 4ನೇ ಪಾದಗಳಲ್ಲಿ 3 ವಿಷ್ಣು ಗಣಗಳು ಇರೋದನ್ನ ನಾವು ನೋಡ್ಬೋದಾಗಿದೆ. ಇದಿಷ್ಟು ಸೊಬಗಿನ ಸೋನೆ ಅನ್ನುವಂತಹ ಒಂದು ಕಾವ್ಯದ ಸಮೀಕ್ಷೆ. ಆದ್ರೆ ಇನ್ನೊಂದು ಕೃತಿ ಅಮರು ಶತಕ ಅನ್ನುವಂಥದ್ದು.
ಈ ಅಮರುಕ ಅನ್ನುವಂತಹ ಒಂದು ಶತಕ ದೇಪರಾಜನ ಎರಡನೇ ಕೃತಿ. ಇದು ಪರಿವರ್ಧಿನಿ ಷಟ್ಪದಿಯಲ್ಲಿ ರಚಿತವಾಗಿರುವ ಶತಕ ಕೃತಿ. ಸಂಸ್ಕೃತ ಅಮರುಕ ಶತಕ ಪ್ರಥಮ ಕನ್ನಡ ಅನುವಾದ. ಈ ಶತಕವು ಶೃಂಗಾರ ರಸವನ್ನ ಪ್ರತಿಪಾದಿಸಿದೆ. ದೇಪರಾಜನು ತನ್ನನ್ನು ನವರಸ ಕವಿ ಎಂದು ಈ ಕೃತಿಯನ್ನು ಸ್ಮರ ರಾಜ್ಯದ ಮೈಸಿರಿ, ಶೃಂಗಾರದ ರಸನಿಧಿ, ರತಿನಾಟ್ಯದ ರಂಗಸ್ಥಳ ಅಂತ ಹೇಳಿ ಈ ಕೃತಿಯನ್ನು ಹೊಗಳ್ಕೊಂಡಿದ್ದಾನೆ. ಅಮರುಕವು ಪರಿವರ್ಧಿನಿ ಷಟ್ಪದಿಯಲ್ಲಿ ಸಮಗ್ರವಾಗಿ ರಚಿತವಾದ ಪ್ರಥಮ ಕನ್ನಡ ಕೃತಿ. ಇವನು ರಚಿಸಿರುವಂತ ಎರಡು ಕೃತಿಗಳು ಕೂಡ ಪ್ರಥಮವಾಗಿವೆ. ಏಕೆ ಅಂದ್ರೆ ಸೊಬಗಿನ ಸೋನೆ ಅನ್ನುವಂಥದ್ದು ಸಾಂಗತ್ಯದಲ್ಲಿ ರಚನೆಯಾದ ಪ್ರಥಮ ಕೃತಿ ಆದ್ರೆ, ಈ ಅಮರು ಶತಕ ಅಮರುಕ ಅನ್ನುವಂಥದ್ದು ಪರಿವರ್ಧಿನಿ ಷಟ್ಪದಿಯಲ್ಲಿ ರಚನೆಯಾದಂತಹ ಪ್ರಥಮ ಕೃತಿಯಾಗಿದೆ. ಹಾಗಾಗಿ ಸೊಬಗಿನ ಸೋನೆ ಕನ್ನಡದಲ್ಲಿ ರಚಿತವಾದ ಪ್ರಪ್ರಥಮ ಸಾಂಗತ್ಯ ಕೃತಿ. ಈ ಅಮರುಕ ಪರಿವರ್ಧಿನಿ ಷಟ್ಪದಿಯಲ್ಲಿ ರಚನೆಯಾದಂತಹ ಪ್ರಥಮ ಒಂದು ಕೃತಿ ಅಂತ ಹೇಳಲಾಗುತ್ತೆ. ಇದಿಷ್ಟು ದೇಪರಾಜ ಕವಿಯ ಬಗ್ಗೆ ಪರಿಚಯ. ದೇಪರಾಜ ಕವಿ ವಿಜಯನಗರದ ದೊರೆ ಕಂಪರಾಜನ ಮಗ, ಬುಕ್ಕರಾಯನ ಮೊಮ್ಮಗ ಈತ. ಈತ ಶೈವ ಮತಕ್ಕೆ ಸೇರಿದಂತವನು. ಈತ ಕನ್ನಡದ ಮೊದಲ ಸಾಂಗತ್ಯ ಕವಿ ಎನ್ನುವಂತ ಹಿರಿಮೆಗೆ ಪಾತ್ರನಾಗಿದ್ದಾನೆ. ಇವನ ಹಿನ್ನೆಲೆಗಳು ನಮ್ಗೆ ಎಲ್ಲಿಂದ ದೊರೆಯುತ್ತೆ ಅಂದ್ರೆ, ಬುಕ್ಕರಾಯನ ಸೊಸೆಯಾದ ಗಂಗಾದೇವಿ ರಚಿಸಿರುವ ವೀರ ಕಂಪಣ್ಣ ರಾಯಚರಿತೆ ಅನ್ನುವಂಥ ಕೃತಿಯಿಂದ ದೇಪರಾಜನ ಒಂದು ವೃತ್ತ ಅಂತ ನಮ್ಗೆ ತಿಳಿಯುತ್ತೆ ಅಂತ ಹೇಳ್ಬೋದಾಗಿದೆ. ಇದಿಷ್ಟು ದೇಪರಾಜ ಕವಿಯ ಬಗ್ಗೆ ಪರಿಚಯ. ಇನ್ನು ಮುಂದಿನ ತರಗತಿಯಲ್ಲಿ ನಾನು ದಾಸ ಸಾಹಿತಿಗಳನ್ನ ತಿಳಿಸ್ಕೊಡ್ತಾ ಇದ್ನಲ್ಲ, ಅದನ್ನ ಮುಂದುವರಿಸ್ತೇನೆ. ಮುಂದಿನ ಒಂದು ತರಗತಿನಲ್ಲಿ ಉಳಿದಂತಹ ದಾಸ ಸಾಹಿತಿಗಳ ಬಗ್ಗೆ ತಿಳಿಸ್ಕೊಡುವಂತಹ ಕೆಲಸವನ್ನ ಮಾಡ್ತೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.